ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸಂಪಾದಕ ನಾನು ಎಂ ರಾಜಪ್ಪ ವ್ಯಾಸಕನಹಳ್ಳಿ. ಜಗಳೂರು ತಾಲೂಕಿನ ಬಸವನಕೋಟೆ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಘಟನೆ ಅಸ್ತಿತ್ವಕ್ಕೆ ಬಂದಿತು. ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಘದ ಪದಾಧಿಕಾರಿಗಳು ಹಾಗೂ ಅಂಬೇಡ್ಕರ್ ಪುತ್ಥಳಿ ಸಮಿತಿ ಅಧ್ಯಕ್ಷ ಪೂಜಾರ್ ಸಿದ್ದಪ್ಪ ಗ್ರಾಮ ಘಟಕದ ಶಾಖೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಉದ್ದೇಶಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ರೈತ ಮಹಿಳೆ ನಮ್ಮ ಚಾನೆಲ್ ಒಂದಿಗೆ ಪ್ರತಿಕ್ರಿಯಿಸಿದ್ದಾರೆ.
ಸರ್, ನನ್ನ ಹೆಸರು ಸಿದ್ದಪ್ಪ ಪೂಜಾರಿ ಅಂತ. ನಾವು ಜಗಳೂರು ತಾಲೂಕು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಸಮಿತಿ ಅಧ್ಯಕ್ಷ ಇದ್ದೀನಿ. ಇವತ್ತಿನ ಕಾರ್ಯಕ್ರಮ ಉದ್ದೇಶ ಏನಂದರೆ, ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ ಚಂದ್ರಶೇಖರ್ ಅವರು ನಮ್ಮ ಜಗಳೂರು ತಾಲೂಕಿನ ಬಸವನಕೋಟೆ ಗ್ರಾಮದಲ್ಲಿ ಏನು ಗ್ರಾಮ ಘಟಕ ಉದ್ಘಾಟನೆ ಮಾಡಲಿಕ್ಕಾಗಿ ನಮ್ಮ ಬಡನಾಡಾದ, ಅಂದರೆ ಹಿಂದುಳಿದ ತಾಲೂಕಾದ ಜಗಳೂರಿಗೆ ಆಗಮಿಸಿದ್ದಾರೆ. ಅವರು ಆಗಮಿಸ್ತಕ್ಕಂಥ ಉದ್ದೇಶ ಏನಂದರೆ, ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರು ಕೂಡ ಊಹಿಸಲಾರ್ದಂಥ, ಮಾಡಲಾರ್ದಂಥ ಸಾಧನೆ ಕೈ ಹಾಕ್ಯದ. ಅದು ಏನು ಸಾಧನೆ ಅಂದರೆ, 1008 ಮದುವೆ ಮಾಡ್ಬೇಕಂತಕ್ಕಂಥ ಸಂಕಲ್ಪ ಒಂದು. ಆ ಒಂದು ಅವರ ಜೊತೆಗೆ ಅವರ ಬಯಕೆಯಂತೆ ನಮ್ಮ ತಾಲೂಕಿನಿಂದ ಅತಿ ಹೆಚ್ಚು ಜೋಡಿ ಕೊಡ್ಬೇಕಂತ ಆ ಉದ್ದೇಶ ಇಟ್ಕೊಂಡು ನಾವು ಯುವಕರೆಲ್ಲ ಬಸವನಕೋಟೆ ಗ್ರಾಮದಲ್ಲಿ ನಾವು ಭರವಸೆ ಕೂಡ ಅಧ್ಯಕ್ಷರಿಗೆ ಕೊಟ್ಟಿದ್ದೀವಿ. ಆ ಒಂದು ಭರವಸೆಯಂತೆ ನಾವು ಕೂಡ 1008 ಮದುವೆಗೆ ನಾವು ಸಹಕಾರಿ ಆಗ್ತೀವಿ. ಇದು ರಾಜ್ಯದಲ್ಲಿ, ದೇಶದಲ್ಲಿ ಇದು ಮಾದರಿ ಆಗ್ತಕ್ಕಂಥ ಕೆಲಸ ಚಂದ್ರಶೇಖರ್ ಮಾಡ್ತಿದ್ದಾರೆ. ಈ ಒಂದು ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ ಚಂದ್ರಶೇಖರ್ ಅವರ 108 ಮದುವೆ ಮಾಡತಕ್ಕಂಥ ಏನು ಸಂಕಲ್ಪ, 1008 ಮದುವೆ ಮಾಡ್ತಕ್ಕಂಥ ಸಂಕಲ್ಪ ಏನಿದೆಯೋ ಇದು ದೇಶದಲ್ಲಿ ಮಾದರಿ ಆಗುತ್ತೆ. ಇವರು ಮಾಡ್ತಕ್ಕಂಥ ಸಂಘಟನೆಗೆ ಅಧಿಕ, ಇನ್ನು 1008ಕ್ಕಿಂತ ಅಧಿಕ ಮದುವೆ ಆಗ್ತಕ್ಕಂಥ ವಿಶ್ವಾಸ ನಾವು ಹೊಂದಿದ್ದೀವಿ. ನಮ್ಮ ತಾಲೂಕಿಂದ ಕೂಡ ಬಡ
ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಬಸವನಕೋಟೆ ಗ್ರಾಮದಲ್ಲಿ ಇವತ್ತು ಗ್ರಾಮ ಘಟಕ ಉದ್ಘಾಟನೆ ಮತ್ತು ನಮ್ಮ ರೈತೋದಯ ಹಸಿರು ಸೇನೆಯ 1008 ಮದುವೆ ವಿಶೇಷವನ್ನು ವಿಶೇಷವಾಗಿ ಕೂಡ ಈ ಗ್ರಾಮದಲ್ಲಿ ಆಚರಣೆ ಮಾಡಿದರು. ಪ್ರತಿಯೊಬ್ಬರು ನಮ್ಮ ಜಿಲ್ಲೆಯಿಂದ ಎಲ್ಲರೂ ಕೂಡ ಸೇರ್ಕೊಂಡು ನಾವು 150 ಮದುವೆಗಳನ್ನ ಸಾಮೂಹಿಕ ಮದುವೆಗೆ ವಧುವರರನ್ನ ಕೊಡ್ತೀವಿ ಅಂತ ಹೇಳಿ 1008 ಮದುವೆಗೆ 150 ಮದುವೆಯನ್ನು ನಮ್ಮ ದಾವಣಗೆರೆ ಜಿಲ್ಲೆಯಿಂದ ಕೊಡ್ತೀವಿ ಅಂತ ಹೇಳ್ಕೊಂಡು ನಾವು ಭಾಷೆ ಕೊಟ್ಟಿದ್ದೀವಿ. ತಾವೆಲ್ಲರೂ ಗ್ರಾಮಸ್ಥರು, ಹಿರಿಯರು ಈ ಒಂದು ಮದುವೆಗೆ ಸಾಥ್ ಕೊಡಬೇಕು. ನಮ್ಮ ಹೆಸರು ಉಳಿಬೇಕು. ಅಧ್ಯಕ್ಷರದ್ದು ಕೂಡ ಇಲ್ಲಿ ಬಂದಿರೋದಕ್ಕೆ ನಾವು ಗೌರವ ಕೊಟ್ಟಂಗಾಗುತ್ತೆ. ಈ ಒಂದು ಕೆಲಸನ ನಾವೆಲ್ಲರೂ ಶ್ರದ್ಧೆಯಿಂದ ಮಾಡಿ 1008 ಮದುವೆ.
ರೈತೋದಯ ಹಸಿರು ಸೇನೆಯ ದಾವಣಗೆರೆ ಜಿಲ್ಲಾ ಉಪಾಧ್ಯಕ್ಷರಾಗಿ ನಮ್ಮ ರಾಜ್ಯಾಧ್ಯಕ್ಷರು ದಾವಣಗೆರೆಯಲ್ಲಿ ನಾವು ಒಂದಿನ ಹೋದಾಗ ಹಿಂಗೆ ನಾವು ಅವ್ರನ್ನ ಭೇಟಿಯಾದ್ವಿ.
ದಾವಣಗೆರೆ ಜಿಲ್ಲಾ
ನಮ್ಮ ಅಧ್ಯಕ್ಷರು ಭಾಳ ಎಲ್ಲ ಇದನ್ನೆಲ್ಲ ಇದ್ರ ಬಗ್ಗೆ, ಈ ಮದುವೆ ಬಗ್ಗೆ, ಒಳ್ಳೆ ಬಡವ್ರದ್ದೆಲ್ಲ ಹೇಳ್ತಾಯಿದ್ರು. ಅದನ್ನು ನೋಡಿ ನಾವೆಲ್ಲರೂ DC ಆಫೀಸ್ಗೆ ಹೋದಾಗ ಬಾರಪ್ಪ ನಮ್ಮ ರೈತ ಅಧ್ಯಕ್ಷ ಏನೋ ಮಾಡ್ತಾ ಅಂತ ಹೋದ್ವಿ. ಅವಾಗ ಎಲ್ಲ ಹೇಳಿದ್ರು, ಯಾವ ಊರವರು ಏನು ಅಂತ ಎಲ್ಲ ಕೇಳಿದರು. ಇಂತಿಂಥ ಊರವ್ರು ಹಿಂಗಂದೆ. ಅವಾಗ ಇಲ್ಲರಿ ನೀವೆಲ್ಲ ಹಿಂಗೆ ನಾವೊಂದು 1008 ಮದ್ವೆ ಮಾಡ್ಬೇಕಂತ ನಾವು ಅಂದ್ಕೊಂಡಿದ್ದೀವಿ, ನಿಮ್ಮೆಲ್ಲ ಸಹಕಾರ ಬೇಕು, ಊರಾಗ ಎಲ್ಲ ಸಹಕಾರ ಬೇಕಂದರು. ಆತು ರೀ ಅಧ್ಯಕ್ಷರೇ, ನಾವು ಅದೇನು ಮಾಡೋಣ ಅಂದ್ವಿ. ಹಂಗೆ ಮಾಡಂಗಿಲ್ಲ ರೀ, ನೀವು ಒಬ್ಬ ತಾಲೂಕು ಅಲ್ಲ ಜಿಲ್ಲಾ ಉಪಾಧ್ಯಕ್ಷನಾಗಿ ಮಾಡ್ತೇವೆ, ನೀವು ಅದನ್ನ ಇದು ಹಿಂದೆ ಇಟ್ಕೊಂಡು ಎಲ್ಲ ಇದನ್ನು ಮಾಡೋಕಂದ್ರು. ಆಗಲಿ ತಗೊಳ್ರಿ ಮಾಡೋಣ ಅಂದ್ವಿ. ಒಂದಿನ ನಮ್ಮೂರಿಗೆ ನಾವು ಕರ್ಸೋಣ ಅಂತ ಅವೆಲ್ಲ ಮಾಡಿದ್ವಿ. ನಮ್ಮ ಮಾರುತಿ ಗುರುರಾಜ್ ಇವರೆಲ್ಲ ಎಲ್ಲ ಹೋಗಿ ಬಂದು ಎಲ್ಲ ಹಣ ನಾವು ಸರಿ ಮಾಡ್ಕೊಂಬಂದ್ಬಿಟ್ಟವಿ. ರಾಜ್ಯಾಧ್ಯಕ್ಷ ಚಂದ್ರಪ್ಪ ಯಾರು ಬೇಡ ಅಂತಾರೆ ಅಂತ ಹೇಳಿದ್ವಿ. ಇವತ್ತು ನಮ್ಮೂರಿಗೆ ಅಧ್ಯಕ್ಷರು ಬಂದಾರಂದ್ರೆ ಇವತ್ತು ನಮ್ಮೂರು ಹಸಿರು ಚೆಲ್ಲಿದಂಗೆ ಆಗೈತಿ. ಅದರಿಂದ ಈ ಹಸಿರು ಚೆಲ್ಲಿದಂಗೆ 1008 ಮದುವೆ ದಾವಣಗೆರೆಯಲ್ಲಿ ಮಾಡಕ್ಕಂತ ಅವರು ಇದನ್ನು ಮಾಡಿದರು. ಅದು ಟೈಮು ಈಗ ಆಗಸ್ಟ್ ತಿಂಗಳಾಗಿತ್ತು. ಅದಕ್ಕೆ ಇಲ್ಲ ಮುಂದೆ ಮಾಡೋಣ ಅಂತ ಮತ್ತೆ ಇದನ್ನು ಅಂತ ಡಿಸೆಂಬರ್ 7ನೇ ತಾರೀಕು ಅಂತ ನಮ್ಮ ಅಧ್ಯಕ್ಷರು ಹೇಳಿದ್ದೆ.
ಡಿಸೆಂಬರ್ 7ನೇ ತಾರೀಕು.
ನಮ್ಮ ತಾಲೂಕಿನಿಂದ ನಮ್ಮ ಜಿಲ್ಲೆಯಿಂದ ಎಲ್ಲ ವಧುವರರನ್ನು ನಾವು ಇದನ್ನು ಮಾಡ್ತೇವಂತ ನಾವೆಲ್ಲರೂ ಶಪಥ ಮಾಡಿದ್ದೀವಿ. ಆ ಶಪಥ ಮಾಡಿದ್ರಿಂದ.